ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳನೀರ, ತೆಂಗಿನಕಾಯಿ ತಿಳನೀರ, ತೆಂಗಿನಕಾಯಿ ತಿಳನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ, ನಿನ್ನ ಬಂಗಾರದ ಮೋರೆ ತೊಳೆದೇನ. ಬಾ ಬಾ, ಹೂವ ಕಟ್ಟಿ ನೋಡಿ ಇಟ್ಕೋ ಬಾ. ಆ ಹುಡುಗನ ಜೊತೆ ಕುಂತ್ಕಂದ್ರ ಆತ್ ನೋಡು, ಹುಡುಗನ ಜೊತೆ ಹುಡುಗಿಯಾಗಿ ಆಟ ಆಡ್ಕೋತ ಕುಂತ್ ಬಿಡ್ತಾ. ಅಯ್ಯ, ಹಾಸ್ಟೆಲ್ ಇದ್ದಲೆ ಯಾವಾಗ ಬಂದಿ? ಯಾಕ ನೀ ತೊಳೆಯಕತ್ತಿಯಲ್ಲ? ಅವ್ರವ್ ಎಲ್ಲಿ? ಅವ್ರವ್ವ ರೊಟ್ಟಿ ಮಾಡಕತ್ತಾಳ, ಈಕಿ ಹುಡುಗನ ಜೊತೆ ಆಡ್ಕೊಂತ ಕುಂತಾಳ. ಯಾಕಂದ್ರೆ ಮತ್ತೆ ಅಲ್ಲಿ ಹಾಸ್ಟೆಲ್ದಾಗಂತೂ ಹುಡುಗರೆಲ್ಲ ಯಾರು ಇರಲ್ಲ, ಹುಡುಗನ ಜೊತೆ ಹುಡುಗಿಯಾಗಿ ಕುಂತ್ಬಿಟ್ಟಾಳ. ಒಂದ್ ಎರಡು ದಿನ ಸಾಲಿ ಸುಟ್ಟಿ ಐತಂತ ಬಂದಿರ್ತೀನಿ. ನಮ್ಮ ಒಂದು ಕಿರಿಕಿರಿ ಕಿರಿಕಿರಿ, ಯಾವಾಗ ನೋಡಿದ್ರೆ ಇಟ, ಏನ್ ಮಾಡಾಕತ್ತಿದ್ರು ಸಮಾಧಾನ ಇರಲ್ಲ ಆಕಿಗೆ. ಅಯ್ಯ ಬಾರ, ಯಾಕ ಬೈ ಹಿಡ್ಕೊಂಡ್ ಬಂದಿಯಲ್ಲ, ಬಾ ಕುಂದರ್ ಬಾ. ಆಕಿಗೂ ಮಕ್ಕಳಂದ್ರೆ ಇಷ್ಟ ಅನ್ಸುತ್ತಾ, ಅದಕ್ಕೆ ಆಕಿಗೂ ಒಂದು ಜಲ್ದಿನ ಲಗ್ನ ಮಾಡಿ ಕಳಿಸ್ಬಿಡು, ಮಕ್ಕಳು ಆಡ್ಕೋತ ಆಡ್ಕೋತ ಕುಂದ್ರಲ್ಲ ಕಲ್ಲೇ. ಅಯ್ಯ ಆಂಟಿ, ಶಾಣೆಕಿ ನೀನು, ನಾ ಏನ ಓದ್ಬೇಕು, ನನ್ನ ಕಾಲಿನ ಮೇಲೆ ನಿಂದಿರ್ಬೇಕು. ಮತ್ತೀಗೇನ್ ಬ್ಯಾರೆ ಕಾಲಿನ ಮೇಲೆ ನಿಂತೇನು? ಎಲ್ಲಾರು ತಮ್ಮ ತಮ್ಮ ಕಾಲಿನ ಮೇಲೆ ತಾವ ನಿಂತಾರ. ಅವ ಆಂಟಿ, ನಾನು ಓದಿ ನೌಕರಿ ತಗೋಬೇಕು ಅಂತ ಹೇಳಿದ್ದು. ಯವ್ವ ಓದು, ನಿನಗೆ ಯಾರು ಓದ್ಬೇಡ ಅಂದಾರ? ಓದಿ ನೌಕರಿ ತಗೋ. ನನ್ನ ಮಗಳು ನಿನ್ ವಾರಿಗೆ ಆಕಿ ಪ್ರೆಗ್ನೆಂಟ್ ಆಗ್ಯಾಳ, ಅದಕ್ಕೆ ಆಕಿಗೆ ಬಳಿ ತಗೊಂಡಿದ್ದೆ, ಅದಕ್ಕೆ ನಿಮ್ಮ ಮಗ ತೋರ್ಸಾಕ್ ಬಂದೀನಿ. ಹಾ ಆಂಟಿ, ಚಂದದ ವಾಳ, ಹೆಂಗದಾಳ? ಆರಾಮದಾಳಿಲ್ಲ? ನಾನು ಆಕಿ ಲಗ್ನದಾಗ ನೋಡಿದ್ದವ, ವಾಳ್ ನೋಡಿಲ್ಲ. ಆರಾಮದಾಳ. ಆಕಿಗೆ ಕುಬಸ ಮಾಡ್ಬೇಕವ ಯವ್ವ, ಅದಕ್ಕ ಬಳಿ ತಂದಿದ್ದೆ. ಆಕಿನ ಗಂಡಗ ಏನ ಬಂಗಾರ ಹಾಕ್ಬೇಕಂತ, ಅದಕ್ಕ ನಿಮ್ಮ ಅವ್ಗ ಕರ್ಯಾಕ್ ಬಂದಿದ್ದೆ ನಾನು. ಹೌದಾ, ಏಸ್ ತೊಲಿ ಹಾಕ್ಬೇಕಂತ ಮಾಡಿ ಯವ್ವ ಅಳಿಯಾಗ? ಯವ್ವ ಏಸ್ ತೊಲಿ ತರ್ಲಿ? ಸುಮ್ಮ ಒಂದ್ ಅರ್ಧ ತೊಲಿ ಉಂಗುರ ತಂದು ಹಾಕ್ಬೇಕಂತ ಮಾಡೀವಿ. ಬಂಗಾರದ ರೇಟ್ ನೋಡಿ ಇಲ್ಲ ಗಗನಕ್ಕೆ ಏರೈತಿ. ಹೌದವ ಯವ್ವ, ಬಂಗಾರದ ರೇಟು ನೋಡಂಗಿಲ್ಲ, ನಾವಂತೂ ಆಸೆ ಬಿಟ್ಬಿಟ್ಟಿವಿ. ಬಡವ್ರು ಮಾತ್ರ ತಗೊಂಡು ಹಾಕಂಗ ಇಲ್ಲ, ಹಂಗಾಗ್ಬಿಟ್ಟೈತ್ ನೋಡು. ಯವ್ವ ಬಂಗಾರ ಯಾರು ತಗೊಳೋದು ಬಿಟ್ರಿ ಯವ್ವ, ಹೆಣ್ಮಕ್ಳಿಗೆ ಬಂಗಾರ ಅಂದ್ರೆ ಪಂಚಪ್ರಾಣ. ನಾವು ದಿನ ಕಾಲೇಜ್ ಹೋಗೋ ಟೈಮ್ನಾಗ ಯವ್ವ ನೋಡಿದ್ರು ಬಂಗಾರದ ಅಂಗಡಿ ಹೆಣ್ಮಕ್ಳು ಇರತಾರ. ನಿಮ್ ಗೆಳತಿ ಕುಡ್ಸಕ ನೀನು ಬಾರೋ, ಮತ್ ಸಾಲಿಗೆ ಹೋಗ್ಬಿಟ್ಟಿದ್ ನೋಡು. ಇಲ್ಲಿ ತಗೋ ಆಂಟಿ, ಬರ್ತೀನಿ. ಆಕಿಗೂ ನೋಡಿ ಬಾಳ ದಿನ ಆತು, ನೋಡಿ ಮಾತಾಡಿಸಿ ಬರ್ತೀನಿ. ಮೀನಾಕ್ಷಿಗೆ ಇಟ್ಟು ಕರಿತೀನಿ, ಬಾ ಅವ್ರ ಮನೆ ಕಡೆ ಬಾ. ಬರ್ತೀನಿ ನೋಡಿ, ಆಕಿನೂ ರೊಟ್ಟಿ ಮಾಡಾಕತ್ತಾಳ, ಒಂದ್ ರೊಟ್ಟಿ ಊಟ ಮಾಡಕ್ಕೆ ಆ ಕಡೆ ಬರ್ತೀನಿ ಅಂತ ನೋಡಿ. ಮೀನಾಕ್ಷಿ, ಏ ಮೀನಾಕ್ಷಿ, ಏನ್ ಮಾಡಕತ್ತೀಯ ಒಳಗ? ಬಾರ ಪದ್ಮ, ಒಳಗ್ ಬಾ. ನನ್ ಮಗಂದು ಅಂಗಿ ಕಾಣವಲ್ದಂತ ಅದಕ್ಕೆ ಹುಡುಕ್ ಕೊಡಾಕತ್ತಿದ್ದೆ, ಬಾ ಒಳಗ್ ಬಾ. ಯಾಕ ಈ ಕಡೆ ಬಂದಿಯಲ್ಲವ? ಯಾಕ ಕೈಯನ್ ಬಳೆ ಬಿಚ್ಚಿಟ್ಟಿಯಲ್ಲ? ನನ್ ಮಗಳು ಬಸರದಾಳಲ್ಲ, ಆಕೆಗೆ ಕುಬ್ಸ ಮಾಡ್ಬೇಕಾಗಿತ್ತಲ್ಲ, ಅದಕ್ಕೆ ಅಂಗಡಿಗೆ ಹೋಗಿದ್ದೆ ಬಳೆ ತರಾಕ. ನಾನು ಒಂದ್ ಸೆಟ್ ತಗೊಂಡೆ, ಅದಕ್ಕೆ ಅವ್ರ ಸೈಜಿಗೆ ಬಳೆ ಬಿಚ್ಚಿದ್ರು, ಮನೆ ಹಂಗೆ ಮನೆಯಾಗ ಈ ಕಡೆ ಬಂದಿ ನೋಡು. ಹೌದಾ, ಏಸರಾಗೈತಿ? ಯಾವಾಗ ಕುಬ್ಸ ಮಾಡ್ಬೇಕಂತ ಮಾಡಿರಿ? ಈಗ ಎಂಟ್ರಾಗೈತೆ. ಆಕೆಗೆ ದೊಡ್ಡ ಕುಬ್ಸ ಮಾಡ್ಬೇಕಲ್ಲ, ಅದಕ್ಕೆ ಆಕಿ ಗಂಡಗ ಬಂಗಾರ ಹಾಕ್ಬೇಕಂತ ಈಗ ಸಂಜೆಗೆ ಬಂಗಾರ ಅಂಗಡಿಗೆ ಹೋಗ್ಬರಂಬ್ರಿ. ಮೀನಾಕ್ಷಿ, ಪದ್ಮ ಬಂದಾಳನು, ನಿಮ್ ಮನೆಗೆ ಬರ್ತೀನಿ ಅಂತ ಹೇಳಿದ್ಲು. ಬಂದಾಳ, ಬಾರ ಬೋರವ ಒಳಗ್ ಬಾ. ಬಂಗಾರದ ಅಂಗಡಿಗೆ ಹೋಗಮ್ ಅಂದಕಿ ಬಂದು ಇಲ್ಲಿ ಕುಂತಿಯಲ್ಲ, ಹೋಗಮ್ ನಡ್ರಿ. ಈಗ ಸಂಜೆಗೆ ಹೋಗಮ್ ತಗೋರಿ, ಈಗೇನ್ ಮಟ ಮಟ ಬಿಸ್ಲಾಗ ಹೋಗಮ್ಮ. ಬಂಗಾರದ ರೇಟು ಎಷ್ಟೈತೆ ನಾ ಕೇಳಿದ್ರೇನು? ಇಲ್ಲ ಯವ್ವ, ಟಿವ್ಯಾಗಾರ ಮೊಬೈಲ್ದಾಗಾರ ನೋಡ್ಬೇಕಂತ ನಾ ಮಾಡಿದ್ದೆ.
ಅಲ್ಲಿ ಎಲ್ಲಿ ಗುಂಡಿ ತೋಡದ ತೋರ್ಸಕತ್ತಾರವ ಬರೀ. ಹೌದಂತವ ಯವ್ವ, ಗುಂಡಿ ತೋಡಿ ಏನೋ ಸತ್ ಮನುಷ್ಯರು ತೆಗಿತಾರಂತಲ್ಲ ಯವ್ವ, ಅದೇ ಅಂತದ ಯವ್ವ. ಯವ್ವ ಅಲ್ಲೇನ ಹೆಣ್ಮಕ್ಳನ್ನ ಮಾನ್ ಭಂಗ ಮಾಡಿ ಏನೋ ಒಡೆದು ಮುಚ್ಚಾಕ್ಯಾರಂತ. ಅದಕ್ಕ ಇಷ್ಟು ದಿನ ಬಿಟ್ಟು ಯಾರೋ ಒಬ್ಬ ಮುಸುಕ್ ಹಾಕೊಂಡ್ ಬಂದ್ಬಿಟ್ಟನ. ಎಲ್ಲ ಟಿವ್ಯಾಗ ಎಲ್ಲ ನ್ಯೂಸ್ನಾಗ ಮೊಬೈಲ್ನಾಗ ಬರೇ ಅದನ್ನ ನೋಡ್ಬೇಕು ನೋಡು. ಅಲ್ಲ ಹದಿನೈದು ಇಪ್ಪತ್ತು ವರ್ಷದಿಂದ ಹೆಣ ಮುಚ್ಚಿರ್ತಾರ, ಈಗ ತೆಗೆದ್ರೆ ಏನ್ ಮಾಡಾರ ಅವನ್ನ? ಏನ್ ಮಾಡ್ತಾರ ಯವ್ವ? ಇಷ್ಟು ದಿನ ಸೌಜನ್ಯ ಸೌಜನ್ಯ ಅಂತೇಳಿ ಟಿವ್ಯಾಗ ಮೊಬೈಲ್ನಾಗ ಅದನ್ನ ನೋಡಿದ್ವಿ, ಈಗ ಇದನ್ನ ನೋಡಕತ್ತೀವಿ. ಸಣ್ಣ ಸಣ್ಣ ಹುಡುಗರ್ನ ಮಾನ್ ಭಂಗ ಮಾಡ್ತಾರವ ಯವ್ವ, ಹೆಂಗಾರ ಮಾಡ್ತಾರೋ, ಹೆಂಗಾರ ಮನಸ್ಸು ಬರ್ತು ಅಂತವ್ರನ್ನ ಬಿಡಬಾರ್ದು. ಹೆಣ್ಮಕ್ಳ ಜೀವನ ಹಾಳು ಮಾಡಿದವ್ರನ್ನ ಒಂದ ಕಡೆ ಅಲ್ಲ, ಅಂತವ್ರು ಎಲ್ಲೆಲ್ಲಿ ಸಿಗ್ತಾರ ಅಂತವ್ರು ನೋಡಿ ತಗೊಂಬಂದು ಜನರ ಕೈ ಕೊಟ್ಬಿಡ್ಬೇಕು. ಜನರು ಕೊಡದಾರ ಶಿಕ್ಷೆ. ನಮ್ಮಂತ ಹೆಣ್ಮಕ್ಳ ಕೈ ಕೊಡ್ಬೇಕಂತಾರನ ದಿನ ಚಿತ್ರಹಿಂಸೆ ಕೊಟ್ಟು ನರಳಿಸಿ ನರಳಿಸಿ ಸಾಯಿಸ್ತೀವಿ. ಹ್ಞೂ ಮತ್ತ ಆ ಹೆಣ್ಮಕ್ಳು ಅವ್ರ ಕೈಯಾಗ ಎಷ್ಟು ಚಿತ್ರಹಿಂಸೆ ಎಷ್ಟು ನರಳಿ ನರಳಿ ಸತ್ತಿರ್ತಾರ, ಬಿಡಬಾರ್ದಂತವ್ರು ಹೆಂಗಾರ ಮಾಡಿ ತಕ್ಪಾಟ ಕಲಿಸ್ಬೇಕಂತವ್ರಿಗೆ. ಇನ್ನೊಂದ್ಸರಿ ಮುಟ್ಟಿರ್ಬಾರ್ದ್ರ ಹೆಣ್ಮಕ್ಳಂದ್ರ ಗದ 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 ನಡದಂಗ ಆಗ್ಬೇಕು. ಹೆಣ್ಮಕ್ಳಂದ್ರ ಹಂಗ ಮಾಡ್ಯಾರ ಅವ್ರು. ಕುಣಿ ಎಷ್ಟು ತೋಟ ತೆಗೆದ್ರು ಅವ್ರು ಸತ್ತಾರೆ ಒಳ್ಳೆ ಬರ್ತಾರ. ಪಾಪ ಅವ್ರ ತಂದೆ ತಾಯಿ ಎಷ್ಟು ಕಷ್ಟ ಪಡ್ತಿರ್ತಾರೋ, ಎಷ್ಟು ಅಳ್ತಿರ್ತಾರೋ, ಆ ದೇವ್ರು ಅವ್ರಿಗೆ ಧೈರ್ಯ ಕೊಡ್ಲವ ಯವ್ವ. ಎಷ್ಟು ಮಾಡಿದ್ರು ಅವ್ರ ಜೀವಕ್ಕಂತ್ರು ಬೆಲೆ ಕಟ್ಟಕ್ಕಾಗಲ್ಲ, ಮುಗ್ದ ಹೋಯ್ತು. ನಮ್ಮ ಹೆಣ್ಮಕ್ಳು ಹಿಂಗ ಹೊರಗೆ ತಿರುಗಾಡ್ತಾವಲ್ಲವ, ಅವಕ್ಕೂ ಏನಾಗಲ್ಲ ಅನ್ನೋದು ಏನ್ ಗ್ಯಾರಂಟಿ? ಹೌದವ ಯವ್ವ, ಹೆಣ್ಮಕ್ಳಿಗೆ ಸಾಲಿಗೆ ಕಾಲೇಜ್ಗೆ ಕಳ್ಸಕ ಅಂಜಿಕ್ ಬಂದೈತಿ. ಈ ಟಿವಿ ತೋರ್ಸಲಿಂದ ಮತ್ತೆ ಅಂಜಿಕ್ ಬಂದ್ಬಿಟ್ಟದವ ಯವ್ವ. ಹೆಂಗಾರ ಆಗ್ಲವ ಯವ್ವ, ಇಷ್ಟು ದಿನ ಆದ್ಮೇಲೆ ದೇವ್ರು ಆ ಮುಸುಕ್ ಹಾಕೊಂಡವನ್ನ ಕಳ್ಸ್ಯಾನ, ಹೆಂಗಾರ ಅವ್ರಿಗೆ ನ್ಯಾಯ ಸಿಕ್ಕರ ಸಾಕು. ಆ ಹೆಣ್ಮಕ್ಳು ತಂದೆ ತಾಯಿಗೆ ಅವ್ರ ಕುಟುಂಬಕ್ಕ ಸ್ವಲ್ಪ ಸಮಾಧಾನ ಸಿಗುತ್ತ. ಅಂತವ್ರಿಗೆ ಶಿಕ್ಷೆ ಕೊಟ್ರ ಬೇರೆದವ್ರನ್ನ ಎದುರ್ತಾರ, ನಮ್ಮ ಹೆಣ್ಮಕ್ಳು ಹೊರಗಡ್ಡಾಡ್ತಾರ, ನಮಗೂ ಒಂದ್ ಸ್ವಲ್ಪ ಸಮಾಧಾನ ಆಗುತ್ತ.
ಗುಬ್ಬಿ ಗೂಡಿದ್ದಂಗ ಗುಡಿಸಲು ನಂದ, ಬಡವನ ಬಾಗಿಲುಕೊಮ್ಮೆ ನೀ ಬಂದು ನೋಡ. ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ, ಒಲೆ ಅಂತೇಳಿ ಒಗಿಬ್ಯಾಡ ಕೊಂದ.
ಅಬ್ಬಬ್ಬಬ್ಬ, ನಿನ್ ಮಗಂದು ಆಡ ಜೋರದವ.
ಮಾಮ್, ನಾ ಹೊರಗೆ ಹೋಗಿ ಬರ್ತೀನಿ ಸ್ವಲ್ಪ.
ಅಲ್ಲಲ್ಲ, ನಾನು ಗುಡಿಸಲು ಚಂದ ಅಂತ ಆಡಾಡಕತ್ತಿಯಲ್ಲ, ನಿಮ್ಮಪ್ಪ ಮಜಬೂತ್ ಮನಿನ ಕಳ್ಸಂತವ. ಅಲ್ಲ ಮೀನಾಕ್ಷಿ, ಇವ್ನ್ ಎಲ್ಲರ ಏನ್ ನೋಡಿ ಇಲ್ಲ, ಲಗ್ನ ಮಾಡ್ತಿ ಇಲ್ಲ? ಇಲ್ಲ ಯವ್ವ, ಎಲ್ಲಿ ನೋಡಿಲ್ಲ, ಇನ್ನ ಲಗ್ನ ಮಾಡ್ಕೊಳಕ ಇನ್ನ ಒಲ್ಲೆ ಅಂತ ನಾವ. ಯಾಕಲ್ಲ ಲಗ್ನ ಮಾಡ್ಕೊಳಕ ಯಾಕೆ ಒಲ್ಲೆ ಅಂತೀನಿ? ಯಾಕೆ ಮದ್ವಿ ಬ್ಯಾಡಗ್ಯದ ಏನು?
ನನಗೆ ಇಷ್ಟ ಆಗಂತ ಹುಡುಗಿ ಬೇಕು, ನಾನು ಕನಸನ್ನ ಕಂಡಂತ ಹುಡುಗಿ ಬೇಕು. ಅದ್ರ ಸಂಬಂಧ ಈಗ ಒಲ್ಲೆ ಅನ್ನಕತ್ತೀನಿ.
ಕನಸ್ನಾಗ ಕಂಡು ಹುಡುಗಿ ಬೇಕಾ? ಹಂಗಂದ್ರ ಕನಸ್ನಾಗ ಬಾಳ ಮಾಡ್ಬಿಡು, ಕನಸ್ನಾಗ ಮಕ್ಕಳು ಮಾಡ್ಕೊಂಡ್ ಸಂಸಾರ ಮಾಡ್ಬಿಡು.
ನೀವು ಅಂಟಿಗಳು ಏನ್ರ ಏನ್ರ ಮಾತಾಡ್ತೀರಿ. ನಾವು ಈಗಿನ ಕಾಲದ ಮಕ್ಕಳು, ಈಗಿನ ಕಾಲದಾಗ ತಕ್ಕಂಗೆ ಬದುಕ್ಬೇಕು ನಾವು.
ಬದುಕ್ ಬದುಕು, ನಿನ್ಗೆ ಇಷ್ಟ ಬಂದಂಗ ಬದುಕು. ಈಗಿನ ಕಾಲದ ಒಂದಿದಿ, ಕನಸ್ನಾಗ ಬಂದಕ್ಕಿಗೆ ಮದ್ವಿ ಮಾಡ್ಕೊ. ತಡಿಯ ನಿಮ್ಮ ದೊಡ್ಡ್ರಿ ಒಂದಿಟ್ಟು ಚಾರ ಮಾಡ್ಕೊಂಡ್ ಬರ್ತೀನಿ ಕುಡಿಯಕಂತ್ರಿ. ಬೇಡ ಬೇಡ, ನಾವು ಬಾತಾದ್ ಬಂದು ಮನೆಗೆ ಹೋಗ್ತೀನಿ. ಈಗ ಸಂಜೆಗೆ ಇಬ್ರು ಬರ್ರಿ, ನಮ್ಮ ಮನೆ ಕಡೆ ಹೋಗಿ ಬಂಗಾರ ತೊಂಬರಮ್ ಜಲ್ದಿ. ಆಯ್ತಾಯ್ತು, ಬಡ ಬಡ ಕೆಲಸ ಮುಗಿಸ್ಕೊಂಡ್ ಬರ್ರಿ, ಹೋಗ್ಬರಮ್.
ನೈಟಿ ರಮ್ಮೋ ನೈಟಿ ಸಸ್ತೊಳಗೆ ಮಸ್ತ್ ಅದಾವ ಬರ್ರಿ ಅಮ್ಮ ಅಕ್ಕ ತಂಗಿ ಬರ್ರಿ.
ಯವ್ವ ನೈಟಿ ಹೋಗಿ ಬಂದಾನ ಬೇ. ಯವ್ವ ನೈಟಿ ಅವ ಬಾರಪ್ಪ ಇಲ್ಲಿ ಬಾ, ತಗೋತಿ ಬಾ ಬಾ. ರೇಟ್ ಹೆಂಗಪ್ಪ ನೈಟಿವು?
ತಗೋರಿ ಅಕ್ಕಾರ ತಗೋರಿ, ಸಸ್ತೊಳಗೆ ಮಸ್ತ್ ಐತಿ ಮಾಲ್, ಐನೂರು ರೂಪಾಯಿಗೆ ಜೋಡಿ ನೋಡ್ರಿ ತಗೋರಿ.
I rate ಭಾಳ ಹೇಳಿದಪ್ಪ, ಬಂಗಾರ ರೇಟ್ ಹೇಳ್ದಂಗ ಆಯ್ತು. ಮೊನ್ನೆರ ನಮ್ಮ ಶಾಂತ ಮುನ್ನೂರು ರೂಪಾಯಿ ಜೋಡಿ ತಗೊಂಡಾಳ.
ಅಲ್ರಿ ನೈಟಿ ಹಂಗೂ ಇರ್ತಾವ ಹಿಂಗೂ ಇರ್ತಾವ, ನನ್ನ ಕಡೆನೂ ಅದಾವ ಮುನ್ನೂರು ರೂಪಾಯಿಗೆ ಜೋಡಿ ನೈಟಿ ತಂದಿಲ್ಲ ನಾನು ಇವತ್ತು. ಇವು ಚಲೋ ಅದಾವ ನೈಟಿ ತಗೋರಿ.
ನೈಟಿ ರೇಟ್ ಹೆಂಗಂತ ನೀನ ಹೆಂಗ್ ಹೇಳಕತ್ತಾನ, ಹೆಂಗ್ ಜೋಡಿ ಅಂತ? ಐ ಐನೂರು ರೂಪಾಯಿ ಜೋಡಿ ಅಂತ ಐನೂರು ರೂಪಾಯಿ ಹೇಳಕತ್ತಾನ. ಅಲ್ಲಿ ಭಾಳ ಆತಪ್ಪ ರೇಟ್ ಇದು, ಏನ್ ನೋಡ್ ಕೊಡು ತೀರಾ ಏನ ಐನೂರು ರೂಪಾಯಿ ಜೋಡಿ ಅಂದ್ರೆ ಏನೈತಿಲ್ಲ.
ತಗೋರಿ ಅಕ್ಕಾರ, ಆರಸರ ಆರಸ್ರಿ ಮೊದ್ಲ ನೋಡ್ಬಿಟ್ಟು ಕೊಡ್ತೀನಿ ಆಮೇಲೆ.
ಅಲ್ಲ ನಿಮ್ಮ ಚಂದಾಗಿ ಸೀರೆ ಉಟ್ಕೊಳ್ಳೋದು ಬಿಟ್ಟು ನೈಟಿ ತಗೊಳಕತ್ತೀರಲ್ಲ, ಚಂದನ ಸೀರೆ ಉಡ್ಬೇಕವ.
ಅಲ್ಲಮ್ಮ ಅವ್ರಿಗೆ ಇಷ್ಟ ಬಿಡಮ್ಮ, ಅವ್ರು ತೊಗೊಂಡು ಹುಡುಗೋತಾರ, ನೀವು ಯಾಕೆ ಬೇಡ ಅಂತೀರ?
ಅಲ್ಲ ಯಪ್ಪ, ನೀ ನೋಡಕ ತೆಳ್ಳಗ ಟಿವಿ ಪೇಷಂಟ್ ಇದ್ದಂಗ ಅದೀವಿ, ಹೆಂಗಾರ ಹೊತ್ಕೊಂಡ್ ಮಾರ್ತೇವ ಯಪ್ಪ?
ಹೆಂಗಿದ್ರೇನಮ್ಮ ಹೊಟ್ಟಿಪಾಡು ದುಡಿಬೇಕಲ್ಲ, ಒಟ್ಟು ಕೇಳ್ತೈತನು, ತೆಳ್ಳಗಿದ್ರೇನು ದುಡಿಬಾರ್ದು ಏನಮ್ಮ?
ಅಲ್ಲಪ್ಪ ನಿನಗ ದುಡಿಬೇಡ ಅಂದಿಲ್ಲ, ನೀ ನೋಡಕ ಟಿವಿ ಪೇಷಂಟ್ ಇದ್ದಂಗ ಅದೀವಿ, ಇವತ್ತು ಸಾಯಿಲ ನಾಳೆ ಸಾಯಿಲ ಅನ್ನೋ ಲೆಕ್ಕಕ್ಕೆ ನೀ ಅದೀದಿ, ಅಂತದ್ರೊಳಗ ಇಂಥ ಗಂಟು ತೊಗೊಂಬಂದಿ ಯಪ್ಪ.
ಅಲ್ಲಮ್ಮ ನನಗೆ ತೆಳ್ಳಗ ಟಿ ವಿ ಪೇಷಂಟು ಅದಿದಿ ಅಂತಿದಿ, ನೀನಾರ ಏನು ಎತ್ತರಗದಿಯವ, ನೀನು ಕುಳ್ಳಿನೇ ಅದಿಯಲ್ಲ.
ಅಯ್ಯಪ್ಪ ನನಗೆ ಕುಳ್ಳದಿ ಅಂತಿದ್ಯಾ? ನಾನು ಗಿಡಕದಿ ನಾನು ನೋಡಿ ಚಂದಾಗಿ ಕಣ್ಣಾಗ ಏನ್ ಇಟ್ಕೊಂಡೆ, ಕಣ್ ತೆರೆದು ನೋಡು, ನಾಲ್ಕು ಮಕ್ಕಳು ತಾಯಿ ಅದೀನಿ ನಾನು.
ಅಲ್ವೇ ನೀ ಗಿಡಕ್ಕದಿ ಅಂದ್ರೆ ನಿನಗೆ ಸಿಟ್ಟು ಬಂತು, ನನಗೆ ಅನ್ನಕತ್ತಿದ್ದೆ ಅಗಳಿಂದ ನಾ ಯಾಕೆ ಅನಿಸ್ಕೋಬೇಕು? ಅಲ್ಲ ನೀ ನಾಲ್ಕು ಮಕ್ಕಳು ತಾಯಿ ಇದ್ದೀದಿ ಅಂತಿದಿ, ನೀ ನಾಲ್ಕು ಮಕ್ಕಳು ತಾಯಿ ಹೆಂಗದಿ? ನೀನು ಕೆಲಸ ಮಾಡಿದಕ್ಕೆ ಇಲ್ಲ ತಾಯಿಯಾಗಿದ್ದು, ಗಿಡಕ್ಕಿದ್ರು ಮತ್ತು ನಾಲ್ಕು ಮಕ್ಕಳು ತಾಯಿಯಾಗಿದಿ ಅಂತಿದ್ದಿಲ್ಲ.
ಆಗಲ್ಲ ಬಿಡಿ, ಇವನು ತಳ್ಳಗದಾನಂದ್ರೆ ಬಾರಿ ಮಾತಾಡ್ತಾನ.
ಅಲ್ವೇ ನಿಮ್ಮಂಥವ್ರು ಎಷ್ಟು ಮಂದಿ ಸಿಗ್ತಾರ ನಮ್ಗೆ, ಎಲ್ಲರ ಕೈಲಿ ನಾನು ಅನ್ಸ್ಕೊಂಡು ಹೋಗೋಕ್ಕಾಗುತ್ತನು? ತೊಗೊಂಡಿದ್ರೆ ತಗೋರಿ, ತೊಗೊಳಿಕಂದ್ರೆ ನಾನು ಮುಂದಕ್ಕೆ ಹೋಗ್ತೀನಿ.
ಯಾವ ತಗೋವೆ ಅವ್ನು ಒಕ್ಕಿನಂತನ ಏನ್ ಮಾಡಬೇಕು, ಕಿರಿಕಿರಿ ಸುಮ್ ಕುಂತಾಳ ಅವಂಗ. ಅಲ್ಲ ಚಂದಾಗಿ ಸೀರೆ ಉಟ್ಕೊಳ್ಳೋದು ಬಿಟ್ಟು ನೈಟಿ ಹಾಕೋತಾಳ ಅಂತಿಕಿ. ನೈಟಿ ನೈಟಾಗ ಏನ್ ಚಂದ ಕಾಣ್ತೀರಿ? ಸುಮ್ಮಿರ್ಬೇ, ನಿನಗೇನ್ ಗೊತ್ತೈತಿ ನಮ್ಗ ನೈಟಿ ಇರ್ಲಿಕ್ಕಂದ್ರೆ ನಡಂಗಿಲ್ಲ, ಸೀರೆ ಒಳಗ ನಮ್ಗೆ ಕೆಲಸ ಮಾಡಕ್ ಆಗೋದಿಲ್ಲ. ಏನಂತ ಕೆಲಸ ಮಾಡ್ತೀವಿ ಸೀರೆ ಉಟ್ಕೊಂಡು? ನಾವು ಇಷ್ಟು ದಿನ ಸೀರೆ ಉಟ್ಕೊಂಡು ಜೀವನ ಮಾಡಿವಲ್ಲ ನಾನು. ಕೊಡಪ್ಪ ಕೊಡು, ಯಾರು ನೈಟಿ ಕೊಡು. ಆನ್ಮಳದ ಏನು ಕೇಳ್ತಿದ್ದೆ, ಆನ್ಮಳ ಯಾವಾಗಲೂ ಇಟ್ಟ.
ತಗೋ ತಗೋರಿ, ಜೋಡಿಗೆ ನಾಲ್ಕುನೂರು ರೂಪಾಯಿ ಮಾಡ್ತೀನಿ, ತೊಗೊಂಬಿಡ್ರಿ.
ಐ ನಾಲ್ಕುನೂರು ರೂಪಾಯಿ ಅಂದ್ರೆ ಭಾಳ ಆತಪ್ಪ, ಬ್ಯಾಡ ಹೋಗಂದ್ರೆ ಯಾರು ಮತ್ತೆ ಬಂದ ಬರ್ತಾರೆ.
ತಗೋರಿ ಬೇ ತಗೋರಿ, ಸಸ್ತೊಳಗೆ ಮಸ್ತ್ ಅದವ, ನಿಮಗಂತೆ ಮುನ್ನೂರ ಐವತ್ತು ರೂಪಾಯಿ ಮಾಡ್ತೀನಿ ತಗೋರಿ, ನಿಮ್ದ ಬಾಣಿಗೆ.
ಯಪ್ಪ ಎರಡು ಐನೂರು ರೂಪಾಯಿ ಜೋಡಿ ಮಾಡಿ ಕೊಡ್ತಿದ್ರ ಕೊಡು, ಇಲ್ಲಕಂದ್ರೆ ಸುಮ್ಮನೆ ಹೋಗ್ಬಿಡು.
ಅಲ್ವೇ ನಾವು ಅಲ್ಲಿಂದ ಹೊತ್ಕೊಂಬಂದಿರ್ತೀವಿ, ಚಳಿ ಅನ್ಲಾರ್ದ ಮಳೆ ಅನ್ಲಾರ್ದ ಬಿಸಿಲು ಅನ್ಲಾರ್ದ, ನಮಗೂ ಒಂದು ನಾಲ್ಕು ರೂಪಾಯಿ ಬ್ಯಾಡ ಅನ್ನೋದ್ರಾಗ.
ಅಯ್ಯಯ್ಯ, ಲಾಭ ಇಲ್ಲಾರ್ದು ಯಾರು ಅಲ್ಲಿಂದ ಉಟ್ಕೊಂಬಂದು ಮಾರ್ತಿದ್ದಾರೆ? ನಿಮಗೂ ಲಾಭ ಇದ್ದಲ್ಲ ಮಾರ್ತಿರ್ತವ.
ನಿಮ್ಮದ ಫಸ್ಟ್ ಬೋಣಿಗೆ ನೀವ ಇಳಿಸಿರಿ. ಆಯಿತು, ನಿಮಗೆ ಮುನ್ನೂರು ರೂಪಾಯಿಗೆ ಜೋಡಿ ಕೊಡ್ತೀನಿ, ತೊಗೊಂತಿದ್ರ ತಗೋರಿ, ತಗೋಲಿಕ್ಕ ನಾ ಮುಂದಕ್ಕೆ ಹೊಕ್ಕಿನಿ.
ತಗೋರ ತಗೋ, ನಿನಗೆ ಎಂತ ಕಲರ್ ಬೇಕಂತ ಆರಿಸ್ ತಗೋ, ಎರಡು ತಗೋ.
ತಗೋರಿ, ನೀವೊಂದು ನಾಲ್ಕು ಅವರೊಂದು ನಾಲ್ಕು ತಗೋರಿ.
ಬೇಡ ಯಪ್ಪ, ಸುಮ್ಮನೆ ಎರಡ ಕೊಡು. ನಾವೇನು ಹೊರಗೆ ಹಾಕೊಂಡು ಹೋಕ್ಕಿವೆ? ಲಗ್ನಕ್ಕ ಅದಕ್ಕ ಇದಕ್ಕ ಹಾಕೊಂಡು ಅಡ್ಡಾಡ್ತೀವಿ.
ಸೀರೆ ಡ್ರೆಸ್ಸಿನ್ಕಿಂತ ಈಗ ನೈಟಿನ ಭಾಳ ಮಾರಾಟ ಆಕವ್ರಿ. ಯಾಕಂದ್ರೆ ಈಗಿನ ಮಂದಿ ಬರೇ ನೈಟಿ ಹಾಕೋತಾರೆ, ಯಾಕಂದ್ರೆ ಅವ್ರಿಗೆ ಫ್ರೀಡಮ್ ಬೇಕು, ಫ್ರೀಡಮು.
ಹೌದಪ್ಪ ಯಪ್ಪ, ನೈಟಿನೂ ಹಾಕೋತಾರ, ಬಿಟ್ಟು ನೈಟಿನೂ ಹೊಡಿತಾರೆ ಈಗಿನ ಮಂದಿ.
ಹೆಣ್ಮಕ್ಳಿಗೆ ಸ್ವತಂತ್ರ ಬೇಕಲ್ರಿ, ಸ್ವತಂತ್ರ. ಯಾಕಂದ್ರೆ ಎಲ್ಲದ್ರೊಳಗೂ ಸಮಾನತೆ, ಅದಕ್ಕೆ ನೈಟಿ ಹಾಕೋತಾರ.
ಹೌದು, ಮತ್ತೆ ನಾವು ಹೆಣ್ಮಕ್ಳು ಅದ್ರ ಕಮ್ಮಿ ಅದೀವಿ, ಸ್ಟ್ರಾಂಗ್ ಅದೀವಿ ನಾವು. ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಹೋಗೋರು ಆಡ ಕೇಳಿ ಇಲ್ಲ.
ಹೌದವ ಯವ್ವ, ಭಾಳ ಸ್ಟ್ರಾಂಗ್ ಆಗಿಬಿಟ್ರಿ, ಗಂಡನು ಒದ್ದು ಹೊರಗೆ ಹಾಕಂಗ.
ಯಪ್ಪ ಸಾಕು, ನೈಟಿ ಕೊಡು, ನಮ್ಮ ಮನೆ ಕೆಲಸ ಅದ, ಹೋಗ್ಬೇಕು ನಾವು. ಯಾವ ಕಲರ್ ಇವತ್ತು ಚಂದದ ನಾ ಇವಾಗ ತಗೋತೀನಿ. ಆಯ್ತಾಳಪ್ಪ, ಇವಾಗ ಕೊಟ್ಟು ಬಿಡು, ಮುನ್ನೂರು ರೂಪಾಯಿ ಕೊಡ್ತೀನಿ.
ಹ್ಞೂ, ತಗೋ ತಗೋರಿ, ಬಾಣಿಗೆ ನಿಮ್ದೈತೆ, ಕೊಡ್ಕೊಡ್ರಿ, ರೊಕ್ಕ ಕೊಡ್ರಿ, ನಾ ಹೋಗ್ತೀನಿ.
ಯಾವ ಚಂದ ಅದಾವ ಇಲ್ವೇ? ನೀನು ಉಟ್ಕೊಳಕತ್ತಾಳ. ಯವ್ವ, ನಾನೇನು ಉಟ್ಕೊಳಕ್ ಹೋಗ್ಲಿವ, ಸುಮ್ಮ ನೀನೋ ಕೊಡ್ಸಿದಿ, ನೀನು ಉಟ್ಕೋ. ನಮ್ದೆಲ್ಲ ಉಟ್ಕೊಳ್ಳೋದು ಪಟ್ಕೊಳ್ಳೋದು ಬಳ್ಕೊಳ್ಳೋದು ಎಲ್ಲ ಆತು, ನಮಗೇನು? ಯವ್ವ ಉಟ್ಕೋ ಉಟ್ಕೋ, ಮತ್ತೆ ನಿನ್ನ ಮಗಳು ಹೇಳಕತ್ತಾಳಲ್ಲ, ಮತ್ತೆ ಈಗಿನ ಕಾಲದ ಅಕ್ಕಿ ಆಕಿ ಹೇಳ್ದಂಗೆ ಕೇಳ, ಮತ್ತೆ ಆಕಿನೂ ಉಟ್ಕೋತಾಳ, ನೀನು ಉಟ್ಕೋ, ಆಕಿನೂ ಕುಣಿತಾಳ, ನೀನು ಕುಣಿ. ಏನ್ ನೋಡಿ ಹೆಂಗ್ ಮಾತಾಡ್ತಾಳ, ನಾ ಏನು ಕುಣಿತೀನಿ ನಾನು? ಸುಮ್ಮ ಮನ್ಯಾಗಿದ್ದಾಗ ಹಾಕೋರವ ಅಂತೇಳಿ ನಾನು ಅಟೇ. ಇರ್ಲಿ ತಗೋ, ಅವ್ರು ದೊಡ್ಡೋರದಾರ, ಹೋಗು ನೀವು ಒಳಗೆ ಹೋಗು, ಒಳಗೆ ಏನು ನೋಡು ಒಂದಿಟ್ಟು ಕಸ ಮುಸ್ರಿ ಮಾಡೋಗು, ನಿಂತು ಬಿಟ್ಲು ದೊಡ್ಡವ್ರ ಜೊತೆ ದೊಡ್ಡವರಾಗಿ. ಯಾವ ಹೊಸ ನೈಟಿ ಅದಾವ, ಈ ಸದ್ಯ ಉಟ್ಕೊಂಡು ಕೆಲಸ ಮಾಡ್ಲಾ ನಾನು? ಬೇಡ, ನಾಳೆ ಜಳಕ ಮಾಡಿ ಉಟ್ಕೊಳಕಂತ. ಈಗೇನು ಒತ್ತ ಮುಳುಗೈತಿ, ಮತ್ತೆ ಅಲ್ಲಿ ಉಟ್ಕೋತಿದಿ, ಮತ್ತೆ ನಾಳೆ ಹೋಗಕ್ಕೆ ನಿನಗ ಮೂಲ್ ನೋಡು. ಉಟ್ಕೋ ಉಟ್ಕೋ ಹೋಗು, ತಗೊಂಡ ಬಿಟ್ಟಿದಿ, ಜಿಗಿದಾಡ್ ಹೋಗು, ಕುಣಿದಾಡ್ ಹೋಗು, ಮತ್ತೆ ಯಾಕೆ ನಿಮ್ಮ ಅವ್ನ ಕೇಳ್ತಿದಿ? ಪದ್ಮ ಹಳೆಯಾಗ ಬಂಗಾರದ ರಿಂಗ್ ತೊಗೊಂಬರಕ್ಕೆ ಹೇಳಿದ್ಲಲ್ಲ, ಬರ್ತಾಳೆ, ಏನ್ ಮಾಡ್ತಾಳವ? ಸಂಜೆಗೆ ಹೋಗ್ ಬರ ಬಂದಲ್ಲ, ಮತ್ತೆ ಹೋಗ್ ಬರನ್. ಮತ್ತೆ ಅವ್ರಿಗೆ ಬಂದಾಗ ನಾವು ಹೋಗೋದು, ಮತ್ತೆ ನಮಗ್ ಬಂದಾಗ ಅವ್ರು ಬರ್ತಾರ, ಮತ್ತೆ ಅವ್ರಿಗೆ ನಾವ್ ಆಗೋದು, ನಮಗ್ ಅವ್ರು ಆಗೋದು, ಹೊಣಾಗಿದ್ದೆ ಮತ್ತೆ. ಅಯ್ಯ ಏನೈತಂತೀವ, ಹಳೆಯಾಗ ಉಂಗುರ ತರ್ತಾಳ ಅಂತ ನನಗೇನು ಕರೀಲಿಲ್ಲ ಬಿಡ ಆಕಿ. ಅಯ್ಯ ನಿನಗೆ ಹೇಳಿಲ್ಲನು, ಇರ್ಲಾಕ್ ಬಿಡು. ಏನು ಕೆಲಸ ತೆಗಿತ್ಲ ಆಕಿ? ಏನ ಆಕಿ ಮತ್ತೆ ಮಗಳು ಬಸರಗಳಂತಲ್ಲ, ಅದಕ್ಕೆ ಕುಬ್ಸ ಮಾಡ್ತಾರಂತ, ಅಳಿಯ ಮತ್ತೆ ಬಂಗಾರ ಕೇಳೋಣಂತ, ಅದಕ್ಕೆ ಹೋಗ್ಬರಮ್ಮ ಅಂಗಡಿಗೆ ಬಂಗಾರ ತೊಗೊಂಬರಮ್ಮ ಅಂದ್ಲು. ಹ್ಮ್ ಹೋಯ್ ಬರ್ರಿ ಹೋಯ್ ಬರ್ರಿ, ನಮಗೇನು ಸಿಟ್ಟಿಲ್ಲವ, ನಾವಂದ್ರೂ ಕರೆದ್ರು ಖುಷಿ, ಕರ್ಲಿಕ್ಕಂದ್ರು ಖುಷಿ, ನಾವು ನಾಳೆ ಹಂಗ ಮಾಡೋದವ. ನಾಳೆ ಕಾಯ ಮಾಡಕ ಎಲ್ಲರಿಗೂ ಕರ್ದ ಕರ್ತಾ ತಗೋ, ಸುಮ್ ಬಂಗಾರ ಅಂಗಡಿಗೆ ಹುಯಿ ಅಂತ ಹೋಗೋದೇನು, ಒಬ್ಬರನ್ನ ಇಬ್ಬರನ್ನ ಒಬ್ಬಕ್ಕೆ ಹೋಗೋದೇನಂತ ಕರ್ಕೊಂಡು ಹೊಂಟಾಳ ಅಷ್ಟ. ಅಲ್ಲ ನಾವೇನ್ ತಲೆ ಕೆಡಿಸ್ಕೊಳ್ಳಲ್ಲ ಬಿಡು, ನಮಗೇನು ಕರೆದ್ರಷ್ಟ ಕರಿಲಿಕ್ಕಂದ್ರ ಅಷ್ಟ. ಆಕಿ ಯಾಕೆ ಕರ್ದಿಲ್ಲ ಅಂದ್ರೆ ಮೊನ್ನೆ ನಾನು ಒಂದಿಟ್ಟು ಏಳಾರ್ದ ಊರಿಗೆ ಹೋಗಿದ್ನ, ಅದ್ರ ಸಂಬಂಧ ಕರ್ದಿಲ್ಲ, ಅದ್ರ ಸಂಬಂಧ ಸೆಟ್ಕೊಂಡಾಳ. ಹೌದನು, ನಮಗೆ ಗೊತ್ತಿದ್ದಿಲ್ಲವ ಯವ್ವ. ಆಕಿನ ನಮ್ಮ ಮನೆಗೆ ಬಂದಿದ್ಲ ಹೇಳಕ, ಏನ ಆಕಿ ಮಗಳು ಪಸರಗಳಂತ, ಮತ್ತೆ ಒಬ್ಬಾಕೆ ಮಗಳು ಜೋರಾಗಿ ಮಾಡ್ಬೇಕಂತಾರ, ಅದ್ರ ಸಂಬಂಧ ಬಂದು ಕರೆದ್ಲು, ನಾನು ಹ್ಞೂ ಅಂತಂದೆ. ಹ್ಞೂ ಹೌದು, ನಮ್ಮ ಮನೆಗೂ ಬಂದಿದ್ಲ, ಮತ್ತೆ ಅದಕ್ಕೆ ಹೋಗಿ ಬರ್ತೀವಿ.
ಹ್ಞೂ ಸರಿ ತಗೋ, ಬರ್ರಿ ಬರ್ರಿ. ಹಾ ಫ್ರೆಂಡ್ಸ್, ಹೊಸ ಚಾನಲ್ ಓಪನ್ ಮಾಡೀನಿ. ನಿಮಗೆ ನಾ ಮಾಡಿರುವಂತಹ ಕಥೆಗಳು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಬಾಯ್.